Hi hello ನಮಸ್ತೆ, welcome back to my channel. So ಇದು ಚಿನ್ನಮ್ಮಂದು ಆಗಸ್ಟ್ ಮಂತ್ ಕಲ್ಚರಲ್ ಕಾಂಪಿಟೇಷನ್ ಇತ್ತು.
ಗಣೇಶ.
ಸೊ ಆ ಕಾಂಪಿಟೇಷನ್ ಏನಂದರೆ Clay modeling ಗಣೇಶ ಮಾಡಬೇಕಿತ್ತು. ಸೊ ಗಣೇಶ ಫೆಸ್ಟಿವಲ್ ಇತ್ತಲ್ಲ ನೆಕ್ಸ್ಟು, ಸೊ ಹಾಗಾಗಿ ಈ ಕಾಂಪಿಟೇಷನ್ ಕೊಟ್ಟಿದ್ದರು. ಸೊ ಓವರ್ ನೈಟ್ ಫುಲ್ಲು ಮೇಡಮ್ಗೆ ಪ್ರಾಕ್ಟೀಸ್ ಮಾಡಿಸಿದ್ದು ಮಾಡಿಸಿದ್ದು. ಸೊ ನೋಡಿ ಹೇಗೆ ಕಲಿತಾ ಇದ್ದಾಳೆ, ಹೇಗೆ ಕಲಿಸ್ಲು ಅಂತ ವಿಡಿಯೋದಲ್ಲಿ ಪೂರ್ತಿ ವಿಡಿಯೋನ ಮಿಸ್ ಮಾಡದೆ ನೋಡಿ.
ಮೇಲೆ ಇದೇ ಇಡ್ಬೇಕಾ?
ಸ್ವಲ್ಪ ಪ್ರೆಸ್ ಮಾಡು
ಸಾಕಾ?
ಹ್ಞೂ, ಇಲ್ಲಿನೇ ಈ ಥರ ಕಲರ್ ಕಲರ್ ಎಲ್ಲ ಬರಬಾರ್ದು. ಈ ಥರ ಕಲರ್ ಕಲರ್ ಇದ್ದರೆ ಇದೆಲ್ಲ ಸ್ವಲ್ಪ ಪ್ರೆಸ್ ಮಾಡು. ಪ್ಲಾಸ್ಟಿಕ್ ಸ್ಕೇಲ್ ಕೊಡ್ತೀನಿ. ನಿನ್ನ ಸ್ಕೇಲಲ್ಲಿ ಚಿಕ್ಕದು ತೊಗೊಂಬೋದು.
ನಂದ ಬ್ಯಾಗಲ್ಲಿದೆ. ಇಲ್ಲೂ ಕಟ್ ಮಾಡಲ್ಲ.
ಟ್ರಯಾಂಗಲ್ ಇಡು, ಹೆಂಗಿಡ್ತೀನಿ ನೋಡ್ತೀನಿ. ಇಡು ಇಡು ಇಡು, ಕಿರೀಟ ಇಡು, ಹೆಂಗಿಡ್ತೀನಿ ನೋಡ್ತೀನಿ. ಅಷ್ಟೊಂದು ಹಿಂದೆ ಕಂಡಿಸ್ತಾರೆ. ಹಿಂದೆ ಕಾಣಿಸು ಅಂದರೆ ನಾನು ಕೈ ಕಿವಿ ಹತ್ರ ಬರುತ್ತಾ? ಕಿವಿ ಹತ್ರ ಬರುತ್ತಾ ಕೈ? ನಾನು ಏನು ಮಾಡ್ಕೊ, ಕಿವಿ ಮಾಡ್ಕೊ, ಕಿವಿ ಕಿವಿ ಸ್ವಲ್ಪ ಕೆಳಗಡೆ ಮಾಡಬೇಕು. ಆಮೇಲೆ ಇದು ಹಿಂಗಲ್ಲ, ಹಿಂಗೆ ರೋಲ್ ಮಾಡ್ಕೊಂಡ್ಮೇಲೆ ಅಲ್ವಾ?
ಮತ್ತೆ ಇದೆರಡು ಇಲ್ಲ.
ತಡಿಯಮ್ಮ, ರೋಲ್ ಮಾಡ್ಕೊಂಡ್ಮೇಲೆ ನೋಡ್ಕೊ, ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ನೋಡಿ.
ಆಮೇಲೆ
ಹಾಂ, ಕಣ್ಣು ಇವಾಗ ಕಣ್ಣು.
ಕೊಡಿ
She did she did see nice one, you know, see nice one. This year only I did drawing. ಸಾಕಿಲ್ಲ ವಿಘ್ನೇಶ್, ನಿಂದು
ಮಮ್ಮಿ, ಇಲ್ಲೊಂದು ಡ್ಯಾಶ್ ಡ್ಯಾಶ್ ಕೊಡ್ಬೇಕು.
ಚೆನ್ನಾಗಿದೆ. ಹೊಟ್ಟೆಗೆ ಇದು ಮಾಡಮ್ಮ, ಹೊಟ್ಟೆಗೆ ತೂತ ಮಾಡು.
ಹಾ, ಎಲ್ಲಿ ತೂತದು ತೂತ್ ಮಾಡುತ್ತೆ
ಜಾಸ್ತಿ ಅಲ್ಲ, ಸ್ವಲ್ಪ ಅಷ್ಟೇ. ಇಲ್ಲಿ ಲೈನ್ ಮಾಡು.
ಮಾ ಇಲ್ಲೊಂದು
ಹಾಂ, ಕಿವಿಗೆ ಬೇಡವಾ? ಕಿವಿಗೆ ಹಂಗೆ ಇರಲ್ಲ. ಹಣೆಗೆ ಒಂದು ಚಿಕ್ಕದು ಪರ್ಪಲ್ ಕಲರ್ ಇಟ್ಬಿಡಮ್ಮ.
ನನಗ purple colour only little.
ಹ್ಞೂ, ಹಣೆಗಿಡಮ್ಮ, ಚಿಕ್ಕದು ಪುಟಾಣಿದು.
ಏನು
ಹ್ಞೂ ನೈಸ್ No.
Yes. Yes, ma'am, perfect. ಏ
ಕೈ ಹಿಡ್ಕೊಳಮ್ಮ.
ಯಾರು ಮಾಡಿದ್ದು ಗಣಪತಿ? ಕೈ ಯಾಕೆ ನಡಕ್ತಾ ಇದೆ? ಯಾರು ಮಾಡಿದ್ದು?
ನಾಯಿ.
ನಾಳೆ ಕಾಂಪಿಟೇಷನ್ ಇದೆಯಾ? ಕಲ್ತ್ರಾ ಗಣಪತಿ ಮಾಡೋದು? ಇಷ್ಟ ಆಯ್ತಾ? ನಾನು ಹೇಳಿದ್ಕಿಂತ ಚೆನ್ನಾಗಿ ಮಾಡ್ಬಿಟ್ಟಿದ್ದೀರಾ. All the best for your competition.
Thank you.
Ganapa please bless my daughter, bless my daughter, bless my daughter.
ಮಾ, ಇದು ನಂಗೆ ಗೊತ್ತಿಲ್ವಲ್ಲ ಹೆಂಗ್ ಮಾಡೋದು ಸ್ಕೂಲಲ್ಲಿ.
ಯಾವುದು ಇದು? ಕಿರೀಟ ಇದ ಇದೆರಡಾ? ಅದು ಗೊತ್ತಾಗ್ಲಿಲ್ಲ ಅಂದ್ರೆ ಬಿಟ್ಬಿಡು, ಇಲ್ಲ ಮತ್ತೆ ಇವಾಗ ಮಾಡು.
ಇದೆರಡು ಗೊತ್ತು, ಇದು ಇದು ಟ್ರಯಾಂಗಲ್ ಗೊತ್ತಿಲ್ಲ ನಾನು ಕೇಳ್ತು.
ನಾನು ಕೈಯಲ್ಲೇ ಮಾಡು ಅನ್ನಲ್ಲ, ಸ್ಕೇಲ್ ತಗೊಂಡು ಮಾಡಬೇಡ, ಕೈಯಲ್ಲೇ ಮಾಡು. ಇವಾಗ ಇನ್ನೊಂದ್ಸರಿ ಮಾಡ್ತೀಯಾ? ಇನ್ನೊಂದ್ಸರಿ ಮಾಡ್ತೀಯಾ? ವಾವ್, ಗಣೇಶ ಗಣಪತಿ ಬಪ್ಪ ಮೋರಿಯಾ, ಕ್ಷಮಿಸು ನಮ್ಮ. ಹಿಂದಕ್ಕೆ ಸರ್ ಕುತ್ಕೊಮ್ಮ ಸ್ವಲ್ಪ, ಹಿಂದಕ್ಕೆ ಸರ್ ಕುತ್ಕೋ, ಹಿಂದಕ್ಕೆ ಸರ್ ಕುತ್ಕೋ.
ಮಾ, ಇದೇನು?
ಆ ಕಡೆಗೆ ಆ ಕಡೆಗೆ ಆ ಕಡೆಗೆ ನೋಡಲ್ಲಿ ಆವಾಗಲೇ ಎಷ್ಟು ಚೆನ್ನಾಗಿ ಮಾಡಿದ್ದೆ. ಈಗ ನೋಡಲಿ ಕೈ ಹಿಂದೆ ಹೋಗ್ಬಿಡ್ತು. ನೀನು ಎಲ್ಲ ಚಿಕ್ಕ ಚಿಕ್ಕ ಮಾಡ್ಕೋತಾ ಇದೀಯಾ, ಇದು ಕೈ ಮುಂದೆ ಬರಬೇಕು ಹಿಂಗೆ. ನೋಡು ಲಡ್ಡು ಲಡ್ಡು ಕೈ ಮುಂದೆ ಬರ್ಬೇಕು ಈ ಥರ. ಕಣ್ಣು ಕಣ್ಣು ಅಣ್ಸಿಲ್ಲ, ಕಾಲು ನೋಡು, ಇಲ್ಲ ಇನ್ನೊಂದು ಕಾಲು ಆರೆಂಜ್ ಕಲರ್ ಎಲ್ಲಮ್ಮ ಇನ್ನೊಂದು
ಇನ್ನೊಂದು ನೀನು ಕತ್ಕೊಂಡು ಇಟ್ಟಿನಲ್ಲ ಎಲ್ಲಿ?
ಅಲ್ಲಿ ಪೆನ್ಸಿಲ್ ಹತ್ರ ಬಿದ್ದಿದೆ ನೋಡು. ಹ್ಮ್
ಇದು ದೊಡ್ಡದು
ಇಲ್ಲಿಗೆ ಹಾಕಮ್ಮ ಕಾಲ, ನನ್ನ ಹತ್ರ ಇಲ್ಲ.
ಮೊಬೈಲ್ ಗೊತ್ತಿದೆ.
ಹ್ಮ್ ಮೊಬೈಲ್ಗೆ ಎತ್ಬಿಟ್ಟಿದ್ಯಾ? ಸರಿ ಅಣ್ಸು. ಹ್ಮ್ ನೋಡು, ನಾನು ಚೇಂಜ್ ಮಾಡ್ದಲ್ಲ ಕಾಲು ಹೇಳ್ಕೊಟ್ಟನ ದಪ್ಪ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ಇವಾಗ. ಹ್ಮ್ ಕಣ್ಣು ಅಣ್ಸು ಮಗನೇ ಫಸ್ಟು. ಇಲ್ಲಿ ಚಿಕ್ಕ ಚಿಕ್ಕದು ಇದು ಅಣ್ಸಿಲ್ಲ ನೋಡು, ಕೊಂಬು.
ಕೊಂಬ ಎಲ್ಲಿ ಕೊಂಬೆಲ್ಲ ಅನ್ಸಿಲ್ಲ.
ಹ್ಮ್ ಇಲ್ಲಿ ಚಿಕ್ಕದು.
ಮಮ್ಮಿ, ಅದು ಕೈ ಯಾಕೆ ಸಣ್ಣ ಸಣ್ಣ ಆಗ್ತೈತೆ?
ಕೈ ದಪ್ಪ ಇಲ್ಲ ಅಂದ್ರೆ ಹಂಗೆ ಸೊಣ್ಣ ಸೊಣ್ಣಾಗುತ್ತೆ, ದಪ್ಪ ಮಾಡ್ಬೇಕದ್ನ. ಈಗ ಮಾಡಿದ್ಯಾ ಬಿಡು. ಕಣ್ಣು ಅಣ್ಸು ಇವಾಗ. ಕಣ್ಣು ಪೆಪ್ಪರ್ ಪೆಪ್ಪರ್ ಯಾಕಡಕ್ಕ ಆಯ್ತು ಕಣ್ಣು ನೋಡಲಿ, ಈಕ್ವಲ್ ಆಗಿ ಬರ್ಬೇಕು ಕಣ್ಣು ಸಮವಾಗಿ, ಒಂದ್ ಒಂದ್ ಕಡೆ ಒಂದ್ ಒಂದ್ ಕಡೆ ಎಲ್ಲ ಅಣ್ಸೋದು. ಬರೀ ಇವಾಗ ಇಲ್ಲಿಗೆಲ್ಲ ಬರೀ, ಹಣೆಗೆ ಬರೀ, ಹೊಟ್ಟೆಗೆ ಒಕ್ಲು ಕೊಡು. ಆಯ್ತಾ? ಆಯ್ತಾ? ಆಯ್ತೇನಮ್ಮ?
ದೊಡ್ಡದೈತೆ.
ಕೈ ತೆಗಿ ನೋಡ್ತೀನಿ, ಏನಿಲ್ಲ ಕರೆಕ್ಟಾಗಿದೆ. ಹ್ಞೂ ಈ ಹೂವೆಲ್ಲ ತಗೊಂಡು ಹಿಂಗೆ ಸೈಡಿಗೆ ಹಾಕ್ಬೇಕು, ಹಿಂಗೆ ಹಾಕ್ ಸೈಡಿಗೆ.
Okay, this is the third time you are practicing, right? Are you happy? ಓಕೆನಾ? ಆಲ್ the best. ಚೆನ್ನಾಗಿ ಮಾಡಿ, ಆದಷ್ಟು ಪ್ರೈಸ್ ತಗೊಳ್ಳೋಷ್ಟು ಚೆನ್ನಾಗಿ ಮಾಡಿ, ಟ್ರೈ ಮಾಡಿ. ಚೆನ್ನಾಗಿ ಮಾಡಿದ್ಯಾ? Very good, keep it up, love you, high five. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video.
mummy, ಇಲ್ಲಿ ಕಾಣಿಸಿಲ್ಲ.
Bye bye. Ganapati Bappa Morya, Jai Ganesha.
ಇಲ್ಲಿ ಹೊಟ್ಟೆಗೊಂದು ಕೊಟ್ಟಿದ್ದೀನಿ.
ಸೊ ಫೈನಲಿ ನನ್ನ ಮುದ್ದು ಮಗಳು ಚನಸ್ಯ ಅವರು ಕಲ್ತಾಯಿತು ಗಣಪತಿ ಮಾಡೋದನ್ನು.
ಇರು.
So three to four times practice ಮಾಡಿದ್ಲು.
ಇದು ಇದು ಕಾಣಿಸ್ತಾ ಇದೆ.
ಸೊ ಗ ಆ ಗಣೇಶನ ಆಶೀರ್ವಾದ ಮತ್ತು ನಿಮ್ಮೆಲ್ಲರ ಆಶೀರ್ವಾದ ಅವಳ ಮೇಲೆ ಇರಲಿ.
ಗಣಪತಿ ಫ್ರೀ ಇರಬೇಕು. ಇನ್ನು ಕ್ಲೀನ್ ಕಾಣಿಸ್ತಾ ಇದೆ.
ಸೊ ಫೈನಲಿ ರಿಸಲ್ಟ್ ಅನೌನ್ಸ್ ಆದಮೇಲೆ ನಾನು ಈ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. So she got first place in a clay modeling competition. So ಇದೆಲ್ಲ ಅವ್ರ ಕ್ಲಾಸ್ಮೇಟ್ಸ್ ಮಾಡಿದಂತಹ ಗಣೇಶ ಆಗಿರುತ್ತೆ. So finally madam won the first place in the clay modeling competition. Congratulations ಮಗನೇ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video. Bye bye.